ಇವತ್ತ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದಂತ ಎಚ್ ಎಂ ರೇವಣ್ ಅವರು ಅವರಿಗೆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡಿದಾರ ಅವರಿಗೆ ಆ ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಮಾಡೋದ್ರಿಂದ ಈ ಸಮಾಜಕ್ಕೆ ಏನು ಹೆಲ್ಪ್ ಮಾಡೋದಾಗಲ್ಲ ಹಿಂದುಳಿದ ವರ್ಗ ಮತ್ತು ಪೂರ್ವ ಸಮಾಜ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತ ದಲಿತರ ಎಲ್ಲ ಸಮಾಜದ ಒಂದು ಸಂಘಟನೆ ಎಲ್ಲ ಸಮಾಜವನ್ನು ತೆಗೆದುಕೊಂಡು ಹೋಗಂತ ಲೀಡರ್ ಎಚ್ ಎಂ ರೇವಣ್ರು ಹಿಂಗಾಗಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಸೀನಿಯರ್ ಲೀಡರ್ ಇದ್ದುದರಿಂದ ಅವರಿಗೆ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂತ ನಮ್ಮ ಹೆರಿಗೆ ಡಿ ಕೆ ಶಿವಕುಮಾರ ಅವರು ಅವರನ್ನು ಎಚ್ ಎಂ ರೇವಣ್ಣರನ್ನು ಗುರುತಿಸಿ ಅವರು ಈ ಸಮಾಜಕ್ಕೆ ಬಹಳ ಕಾಂಗ್ರೆಸ್ ಪಕ್ಷಕ್ಕೆ ಸೀನಿಯರ್ ಲೀಡರ್ ಇದ್ದ್ರಲಿಂದ ಅವರಿಗೆ ಮಂತ್ರಿ ಪದವಿಯನ್ನು ಮುಂದಿನ ದಿನಗಳಲ್ಲಿ ಮಂತ್ರಿ ಪದವಿ ಕೊಡ್ಬೇಕಂತ ಹೇಳಿ ಈ ಗುಲ್ಬರ್ಗ ಜಿಲ್ಲೆಯ ಎಲ್ಲಾ ಸಮಾಜದ ಮುಖಂಡರು ಮನವಿ ಮಾಡಿಕೊಂಡಿದ್ದೇವೆ ಇದು ಪರಿಗಣಿಸಿ ಅವ್ರಿಗೆ ಮುಂದಿನ ದಿನಗಳಲ್ಲಿ ಸೂಕ್ತ ಸ್ಥಾನಮಾನವನ್ನು ಕೊಡ್ಬೇಕಂತ ಹೇಳಿ ನಾನು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಯುವ ಕಾರ್ಯಾಧ್ಯಕ್ಷರಾದಂಥ ಸಿದ್ದಪ್ಪ ಪೂಜಾರಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ತಾಲೂಕಿನ ಹಿಂದುಳಿದ ಅಧ್ಯಕ್ಷ ವರ್ಷ ಇದ್ದಿದ್ದೇವೆ ಮತ್ತು ಈಗ ಗುಲ್ಬರ್ಗ ಜಿಲ್ಲೆಯ ಹಿಂದುಳಿದ ವರ್ಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತ್ತು ಸಮಾಜದ ವತಿಯಿಂದ ಅವರನ್ನು ಹೈಕಮಾಂಡ್ಗೆ ಮನವಿ ಮಾಡ್ಕೊತೀವಿ ಅದಕ್ಕೆ ಹಾಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ರೇವಣ್ಣ ಎಚ್ ಎಂ ರೇವಣ್ಣನವರು ಗುರುತಿಸ್ಬೇಕಂತೇಳಿ ನಾವು ಮನವಿ ಮಾಡಿಕೊಂಡು ಎರಡು ಮಾತುಗಳನ್ನು ಮುಗಿಸ್ತೇನೆ